ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಜನರಿಗೂ, ಪ್ರತಿಯೊಬ್ಬ ಮಾನವ ಕುಲಕ್ಕೂ ಪರಾತ್ಪರನಾದ ದೇವರಿಂದ ಸಮಾಧಾನ ಉಂಟಾಗಲಿ. ಎಲ್ಲರೂ ಕೂಡ ಶಾಂತಿಯಿಂದ, ಸಮಾಧಾನದಿಂದ, ನೆಮ್ಮದಿಯಿಂದ ಬದುಕಬೇಕನ್ನೋದು ಆ ಪರಾತ್ಪರನಾದ ದೇವರ ಇಚ್ಛೆ ಮತ್ತೆ ಈ ದೇಶದ ಸಂವಿಧಾನ ಮತ್ತೆ ಕಾನೂನುಗಳ ಆಶಯ. ಇದರ ಅಡಿಯಲ್ಲಿ ಬದುಕ್ತಾ ಇರುವಂಥ ನಾವೆಲ್ಲರೂ ಕೂಡ ನಮಗೊಂದು ಸುಪ್ರೀಂ ಒಂದು ಕಾರ್ಯ ಇದೆ. ಆ ಸುಪ್ರೀಂ ನಮ್ಮ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಶಾಂತಿಯುತವಾಗಿ ನೆಮ್ಮದಿಯಿಂದ ಬದುಕ್ತಾ ಇದ್ದೇವೆ. ಆದರೆ ನಾನು ಸುಮಾರು ಕಡೆ ಕೇಳಿಸ್ಕೊಳ್ತೀನಿ ಏನಂತಂದ್ರೆ, ಯಾರಾದರೂ ಒಬ್ಬರು ಪ್ರೈವೇಟ್ ಪ್ರಾಪರ್ಟಿನಲ್ಲಿ ಅಥವಾ ಪ್ರೈವೇಟ್ ಪ್ಲೇಸ್ಗಳಲ್ಲಿ ದೇವರನ್ನ ಆರಾಧಿಸ್ತಾ ಇರ್ತಾರೆ, ಯೇಸು ಕ್ರಿಸ್ತನನ್ನ ಆರಾಧಿಸ್ತಾ ಇರ್ತಾರೆ. ಸಾಮಾನ್ಯವಾಗಿ ಕ್ರೈಸ್ತರ ಮೇಲೆ ಬಹಳಷ್ಟು ದಾಳಿಗಳು ಆಗ್ತಾ ಇರೋದನ್ನು ನಾವು ಕಾಣ್ತೇವೆ. ದಾಳಿ ಅಂತಂದ್ರೆ ಅಟ್ಯಾಕ್ ಅಂತ. ಅಂದ್ರೆ ಕಾನೂನನ್ನ ಕೈಗೆತ್ತಿಕೊಂಡು, ಕಾನೂನನ್ನ ಮಿಸ್ಯೂಸ್ ಮಾಡಿಕೊಂಡು, ಕಾನೂನನ್ನ ಕೈಗೆತ್ತಿಕೊಂಡಂತ ಅನೇಕ ಜನರು ನಮ್ಮ ಮಧ್ಯದಲ್ಲಿದ್ದಾರೆ. ಆದರೆ ಕಾನೂನನ್ನ ಕೈಗೆತ್ತಿಕೊಂಡಂಥವರ ಮೇಲೆ ಕಾನೂನು ಕ್ರಮ, ಕಠಿಣ ಕ್ರಮ ತೆಗೆದುಕೊಳ್ಬೇಕು. ನಾನು ಒಂದು ವಿಷಯವನ್ನು ನಿಮ್ಮೊಂದಿಗೆ ನಾನು ಮಾತನಾಡ್ತೇನೆ. ಏನಂತಂದ್ರೆ, ತುಂಬ ಜನರು ಪ್ರೈವೇಟ್ ಪ್ಲೇಸ್ನಲ್ಲಿ ಪ್ರಾರ್ಥನೆ ಮಾಡುವಾಗ ಅಥವಾ ಪ್ರೇಯರ್ ಮಾಡುವಾಗ ಮತಾಂತರ ಮಾಡ್ತಿದ್ದಾರೆ, ಅನೇಕರನ್ನ ಬ್ರೈನ್ ವಾಶ್ ಮಾಡ್ತಾ ಇದ್ದಾರೆ ಅಂತ. ಯಾರನ್ನ ಬ್ರೈನ್ ವಾಶ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಎಲ್ಲರೂ ಜ್ಞಾನವಂತರೆ, ಎಲ್ಲರೂ ತಿಳುವಳಿಕೆವಂತರೆ. ಹಾಗಾದ್ರೆ ಜ್ಞಾನಹೀನರಾಗ್ತಾ ಇರೋದು ಇಲ್ಲಿ ಯಾರು ಅಂತಂದ್ರೆ ಕ್ರೈಸ್ತರು. ಯಾಕೆಂದ್ರೆ ಕಾನೂನಿನ ಪೂರ್ಣ ಪ್ರಮಾಣದ ತಿಳುವಳಿಕೆಯನ್ನ ತಿಳ್ಕೊಳ್ಳದೆ, ಕಾನೂನಿನ ಆಶಯಗಳನ್ನ ಅರ್ಥ ಮಾಡಿಕೊಳ್ಳದೆ, ಸಂವಿಧಾನದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನವನ್ನು ಪೂರ್ಣ ಅರ್ಥ ಮಾಡಿಕೊಳ್ಳದೆ ನಾವು ದಾರಿ ತಪ್ಪುತ್ತಾ ಇದ್ದೇವೆ, ನಮ್ಮನ್ನು ಹಿಂಬಾಲಿಸುವಂಥವ್ರನ್ನು ದಾರಿ ತಪ್ಪುತ್ತಾ ಇದ್ದೇವೆ, ದಾರಿ ತಪ್ಪಿಸ್ ದಾರಿ ತಪ್ಪಿಸ್ತಾ ಇದ್ದೇವೆ. ಬಹಳ ಪ್ರಯಾಸಕರವಾದಂಥ, ಬಹಳ ಶೋಚನೀಯವಾದಂಥ ಸಂಗತಿ ಇದು. ಆದರೆ ಇಲ್ಲಿ ನಾನು ಕೆಲವು ಸಂಗತಿಗಳು ನಿಮ್ಮೊಂದಿಗೆ ಮಾತನಾಡ್ತೀನಿ. ಮನೆಯಲ್ಲಿ ಪ್ರಾರ್ಥನೆ ಮಾಡೋದು ಅಥವಾ ನಿಮ್ಮ ಸ್ನೇಹಿತರೊಟ್ಟಿಗೆ, ಬಂಧು ಬಾಂಧವರೊಟ್ಟಿಗೆ, ನಿಮ್ಮ ವೆಲ್ ವಿಶರ್ಸ್, ನಿಮ್ಮ ಹಿತೈಷಿಗಳನ್ನು ಸೇರಿಸಿಕೊಂಡು ಪ್ರಾರ್ಥನೆ ಮಾಡೋದು ಕಾನೂನು ಬಾಹಿರವೋ ಅಥವಾ ಕಾನೂನು ಪ್ರಕಾರವಾಗಿ ನೀವು ಮಾಡ್ತೀರೋ ಅಂತ ನೋಡುವಾಗ ನಾನು ನಿಮಗೆ ಒಂದು ಆ್ಯಕ್ಟನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. Protection of Civil Rights Act nineteen fifty ಫೈವ್ನಲ್ಲಿ ನಮಗೆ Act twenty two of nineteen fifty five ಇದೇನು ಹೇಳುತ್ತೆ ಅಂತಂದರೆ ಬಹಳ ಅರ್ಥಗರ್ಭಿತವಾಗಿದೆ. ಇದನ್ನು ಕ್ಲೀನಾಗಿ ಕೇಳಿಸ್ಕೊಳ್ಳಿ, ಇನ್ನಷ್ಟು ಅನೇಕರಿಗೆ ಶೇರ್ ಮಾಡಿ. ಅದರಲ್ಲಿ ಡೆಫಿನೇಷನ್ ಅಂತ ಎರಡನೇ ಕಾಲಮ್ನಲ್ಲಿ ಡಿ ಭಾಗದಲ್ಲಿ ಹೇಳುತ್ತೆ, place of public worship means a place by whatever name known Which is used as a place of public religious worship or which is dedicated generally. ಅಂದರೆ ಯಾವುದೇ ಒಂದು ಸ್ಥಳವನ್ನು ಆರಾಧನಾ ಸ್ಥಳವಾಗಿ, ಪ್ರಾರ್ಥನಾ ಸ್ಥಳವಾಗಿ ನಾವು ಡೆಡಿಕೇಟ್ ಮಾಡಿದಾಗ ಅದು ಪಬ್ಲಿಕ್ ವರ್ಷಿಪ್ ಆಗಿ ಮಾರ್ಪಡ್ತದೆ. ಜನರು ಬರ್ಬೋದು, ಅದು ಮನೆಯಾದರೂ ಆಗಿರ್ಬೋದು, ಚರ್ಚ್ ಆದರೂ ಆಗಿರ್ಬೋದು, ಮಸೀದಿ ಆದರೂ ಆಗಿರ್ಬೋದು, ದೇವಸ್ಥಾನವಾದರೂ ಆಗಿರ್ಬೋದು. ಎಲ್ಲರೂ ಕೂಡ ಎಲ್ಲೋ ಒಂದು ಗುಡಿಯನ್ನ ಚಿಕ್ಕದಾಗಿ ಕಟ್ಟಿರ್ತಾರೆ, ಕೈ ಜನರು ಕೈ ಮುಗಿದ್ಕೊಂಡು ಹೋಗ್ತಾರೆ. All the citizen of India should respect each others belief and faith. ಪ್ರತಿಯೊಬ್ಬೊಬ್ಬರ ನಂಬಿಕೆಯನ್ನ ನಾವು ಮಾನಿಸಬೇಕು, ಗೌರವಿಸಬೇಕು. ಅದು ಯಾರೇ ಆಗಿರಲಿ, ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಜೈನ ಆಗಿರಲಿ, ನಿನ್ನ ಧರ್ಮವನ್ನ ನೀನು ಪ್ರೀತಿಸು, ಮತ್ತೊಬ್ಬರ ಧರ್ಮವನ್ನ ಸ್ವಾಭ ಒಂದು ಗೌರವದಿಂದ ಕಾಣು ಎಂಬುದೇ ನಮ್ಮ ಸಂವಿಧಾನದ ಆಶಯ. ಮಾತ್ರವಲ್ಲದೆ ಪ್ರಿಯ ದೇವರ ಮಕ್ಕಳೇ, ಎಷ್ಟು ಮಟ್ಟಕ್ಕೆ ನಮಗೆ ಸ್ವಾತಂತ್ರ್ಯ ಇದೆ ಅಂತಂದ್ರೆ ಅದರಲ್ಲಿ ಈ ರೀತಿಯಾಗಿ ಬರ್ತಿದೆ: a private owned place a private owned place of worship which is in fact allowed by the owner thereof to be used as a place of public worship. ನೋಡಿ, ಒಬ್ಬ ಓನರ್ ತಾನು ಸ್ವಇಚ್ಛೆಯಿಂದ ಒಪ್ಪಿ ಆ ಪ್ಲೇಸ್ ಅನ್ನ ಪ್ರೇಯರ್ ಮಾಡಕ್ ಕೊಟ್ರೆ it is legal. ನೀನು ಪ್ರೈವೇಟ್ ಪ್ಲೇಸ್ನಲ್ಲಿ ಅಥವಾ ಪ್ರೈವೇಟ್ ನೀನು ಎಲ್ಲೋ ಚರ್ಚ್ಗೆ ಹೋಗ್ಬೇಕಂತಿಲ್ಲ, ಯಾವುದೋ ಒಂದು ಚರ್ಚ್ಗೆ ಹೋಗಿ ಪ್ರೇಯರ್ ಮಾಡ್ಬೇಕಂತಿಲ್ಲ. ಯಾರು ಪ್ರೇಯರ್ ಮಾಡುವಾಗ ಮತಾಂತರ ನಡೆಯೋದಿಲ್ಲ. ಹಾಗಾದ್ರೆ ನಾನು ನಿಮಗೆ ಕೆಲವು ಸಲಹೆಗಳನ್ನ ಕೊಡ್ತೇನೆ. ಇದು Protection of Civil Act nineteen fifty five Act twenty two ಇದರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಪ್ಲೇಸಲ್ಲಿ ವರ್ಷಿಪ್ ಮಾಡ್ಬೋದು, ನಿಮ್ಮ ಬಾಡಿಗೆ ಮನೆಗಳಲ್ಲಿ ಪ್ರಾರ್ಥನೆ ಮಾಡ್ಬೋದು, ನಿಮ್ಮ ಸ್ವಂತ ಪ್ರಾಪರ್ಟಿಗಳಲ್ಲಿ ಪ್ರೇಯರ್ ಮಾಡ್ಬೋದು. ಯಾರು ಯಾರು ಸೇರ್ಬೋದು? ವಾಲಂಟ್ರಿಯಾಗಿ ಬರುವಂಥವ್ರು ಸೇರ್ಬೋದು. ವಾಲಂಟ್ರಿಯಾಗಿ ಬಂದು ನಿಮ್ಮ ಹಿತೈಷಿಗಳು, ನಿಮ್ಮ ಫ್ರೆಂಡ್ಸ್ಗಳು, ಮಾತ್ರವಲ್ಲದೆ ನಿಮ್ಮನ್ನು ಪ್ರೀತಿಸುವಂಥವರು, ನಿಮಗೆ ಆಧ್ಯಾತ್ಮಿಕವಾಗಿ ನಿಮ್ಮನ್ನು ಫಾಲೋ ಮಾಡುವಂಥವ್ರು ಬಂದು ಪ್ರಾರ್ಥನೆಯನ್ನ ಮಾಡಬಹುದು. ಆದರೆ ಪಬ್ಲಿಕ್ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಂಗಿಲ್ಲ. ಅಂದರೆ ಟ್ರಾಫಿಕ್ ಜಾಮ್ ಆಗುವ ಹಾಗೆ, ಮಾತ್ರವಲ್ಲದೆ ದೊಡ್ಡ ದೊಡ್ಡ ಸ್ಪೀಕರ್ಗಳಿಟ್ಟು ದೊಡ್ಡ ದೊಡ್ಡ ಸ್ಪೀಕರ್ಗಳನ್ನ ಹಾಕಿ ನಾವು ಮಾಡುವಂತಿಲ್ಲ. ಸೊ ಹಾಗಾಗಿ ನಮ್ಮ ಜೀವಿತಗಳಲ್ಲಿ ನಾವು ಏನು ಮಾಡ್ತೀವಿ ಅನ್ನೋದು ಬಹಳ ಪ್ರಾಮುಖ್ಯ. ಯಾಕಂದ್ರೆ ನಿಮ್ಮ ಪ್ಲೇಸ್ಗೆ ಬಂದು ನಿಮ್ಮ ಪ್ಲೇಸ್ನಲ್ಲಿ ನುಗ್ಗಿ ಗಲಾಟೆ ಮಾಡೋದಾದ್ರೆ ನೀವು two ninety six I P C two ninety six, two ninety seven, two ninety eight ನೀವು ಓದ್ಕೊಂಡು ಬರೋದಾದ್ರೆ, ಎಲ್ಲಿಯಾದರೂ ಪ್ರಾರ್ಥನೆ ನಡೀತಾ ಇದ್ರೆ, ಆರಾಧನೆ ನಡೀತಾ ಇದ್ರೆ ಮನುಷ್ಯ ನುಗ್ಗಿ ಅಲ್ಲಿ ಗಲಾಟೆ ಮಾಡಬಾರ್ದು, ಅದು ಅಫೆನ್ಸ್.
ಯಾವುದೇ ವ್ಯಕ್ತಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅಥವಾ ಅಲ್ಲಿ ಒಂದು ಪ್ರೇಯರ್ ನಡೀತಾ ಇದೆ, ಒಂದು ಗ್ರೂಪ್ ಆಫ್ ಪೀಪಲ್ ಒಂದು ಪ್ರೇಯರ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ವಾಲಂಟಿಯರ್ ಗ್ಯಾದರಿಂಗ್ ಆಗಿ ಯಾವುದೇ ಕಾನೂನು ಬಾಹಿರ ಕೃತ್ಯಗಳನ್ನ ಮಾಡದೆ, ಕಾನೂನು ಬಾಹಿರವಾದಂಥ ಚಟುವಟಿಕೆಗಳಲ್ಲಿ ಇಲ್ಲದೆ ನಾವು ಪ್ರಾರ್ಥನೆ ಮಾಡ್ತಿರ್ತೀವಿ ಅಂದ್ರೆ ಅಲ್ಲಿ ಯಾರಾದರೂ ತೊಂದರೆ ಕೊಟ್ಟರೆ ಅವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ನಾನು ಪೊಲೀಸ್ ಅವರಿಗೆ ಮತ್ತೆ ಡಿಪಾರ್ಟ್ಮೆಂಟ್ ಕೇಳೋದು, ಕಾನೂನುಗಳು, ಜೈಲುಗಳು ಮತ್ತೆ ಕೋರ್ಟ್ಗಳಿರುವಂಥದ್ದು ಯಾರು ಕಾನೂನನ್ನ ಕೈಗೆತ್ತಿಕೊಂಡು ಕಾನೂನನ್ನ ಗೌರವಿಸದೆ, ಕಾನೂನಿಗೆ ಮರ್ಯಾದೆ ಕೊಡದೆ ತಾವೇ ಕಾನೂನನ್ನ ಕೈಗೆತ್ತಿಕೊಂಡು ಕೆಲಸ ಮಾಡ್ತಾರೋ, ತಾವೇ ಕಾನೂನನ್ನ ಕೈಗೆತ್ತಿಕೊಂಡು ಸಮಾಜದಲ್ಲಿ ವಿಕೃತ ಮನಸ್ಥಿತಿಯಿಂದ ತೊಂದರೆ ಕೊಡ್ತಾರೋ ಅವರ ಜೀವಿತಗಳಿಗೆ ಕಾನೂನು ಇರುವಂಥದ್ದು. ಯಾಕೆ? ಅವರನ್ನ ಸರಿ ದಾರಿ ನಡೆಸಲಿಕ್ಕೆ, ಅವರನ್ನ ಸರಿಯಾದಂಥ ಒಂದು ಕಾರ್ಯಕ್ಕೆ ನಡೆಸಲಿಕ್ಕೆ. ಹಾಗಾಗಿ ನೋಡಿ, ನಿಮ್ಮ ಬಳಿ ಯಾರಾದರೂ ಪ್ರಾರ್ಥನೆ ಮಾಡುವಾಗ ಬಂದ್ರೆ, ನಿಮಗೆ ಅಡ್ಡಿ ಮಾಡಿದ್ರೆ ಅವರನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿ. ಪೊಲೀಸವ್ರು ಏನಾದರೂ ಬಂದು ನೀವು ಮತಾಂತರ ಮಾಡ್ತಿದ್ರಿ ಅಂದ್ರೆ ನೀವು ಪೊಲೀಸ್ನವ್ರಿಗೆ ಕೇಳಬೇಕಾಗಿರೋದು, ನನ್ನ ಮನೆ ಇದು ಅಥವಾ ನನ್ನ ಜಾಗ ಇದು, ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಹೇಗೆ ಒಬ್ಬ ವ್ಯಕ್ತಿ ವಿತೌಟ್ my permission, ನನ್ನ ಪರ್ಮಿಷನ್ ಇಲ್ಲದೆ ಹೆಂಗ್ ಒಳಗಡೆ ಬಂದ, ಹೇಗೆ ನನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಬಂದ, ಹೇಗೆ ನನ್ನ ದಾಳಿ ಮಾಡ್ಲಿಕ್ಕೆ ಬಂದ, ಫಸ್ಟ್ ಅವನ್ನ ಅರೆಸ್ಟ್ ಮಾಡಿ ಅದಾದ್ಮೇಲೆ ನಾನು ಬಂದು ಪ್ರತಿಕ್ರಿಯೆ ಕೊಡ್ತೀನಿ. ಮತ್ತೆ ಸಿವಿಲ್ ಮ್ಯಾಟರ್ಗಳಲ್ಲಿ ಕನ್ಸ್ಟ್ರಕ್ಷನ್ಸ್ ಇರ್ಬೋದು, ಲ್ಯಾಂಡ್ಗಳಿರ್ಬೋದು, ಮಾತ್ರವಲ್ಲದೆ ಯಾವುದೇ ಲಾ ಅಂಡ್ ಆರ್ಡರ್ ಬಿಟ್ಟು ಸಿವಿಲ್ ಮ್ಯಾಟರ್ನಲ್ಲಿ ಪೊಲೀಸ್ಗೆ ಇಂಟರ್ಫಿಯರ್ ಆಗಲಿಕ್ಕೆ ಯಾವ ಹಕ್ಕುಗಳು ಇರೋದಿಲ್ಲ. ಹಾಗಾಗಿ ಸ್ಟಾಪ್ ಮಾಡಿ, ಪ್ರೇಯರ್ ಸ್ಟಾಪ್ ಮಾಡಿ ಅಥವಾ ಚರ್ಚ್ ಸ್ಟಾಪ್ ಮಾಡಿ ಅಂತಂದ್ರೆ ನೀವು ನೋಟಿಸ್ ಇಲ್ಲದೆ don't stop it. ಅಧಿಕೃತವಾಗಿ ನಿಮಗೆ ದಾ ಕೊಡಬೇಕು ಏನಂತ, ನೀವು ಇನ್ನು ಮುಂದೆ ಈ ಬಿಲ್ಡಿಂಗ್ ನಲ್ಲಿ ಪ್ರಾರ್ಥನೆ ಮಾಡಬೇಡಿ ಅಂತ ಅಧಿಕೃತವಾದಂಥದ್ದನ್ನ ಕೊಡಬೇಕು. ಇಲ್ಲದೆ ಹೋದ್ರೆ ಯಾರಾದ್ರೂ ಆ ರೀತಿ ನಿಮಗೆ ತೊಂದರೆ ಕೊಟ್ರೆ ಅದಕ್ಕೆ ಸಂಬಂಧಪಟ್ಟಂತ ಮೇಲಧಿಕಾರಿಗಳಿರ್ತಾರೆ. ಮೇಲಧಿಕಾರಿಗಳು ಬಹಳ ಒಂದು ಬ್ರಾಡ್ ಮೈಂಡೆಡ್ ಪೀಪಲ್ ಆಗಿ, ಬ್ರಾಡ್ ಮೈಂಡೆಡ್ ಆಗಿ ಥಿಂಕ್ ಮಾಡುವಂತ ಆಫೀಸರ್ಸ್ಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ. ಅವರ ಗಮನಕ್ಕೆ ತೆಗೆದುಕೊಂಡು ಬನ್ನಿ. ಮತ್ತೆ ನಿಮ್ಮ ಚರ್ಚ್ಗಳ ಹತ್ರ ಬಂದು ಯಾರಾದ್ರೂ ಗಲಾಟೆ ಮಾಡಿದ್ರೆ ಅವರನ್ನ ಹಿಡಿದು ಒನ್ ಒನ್ ಟು ಕಾಲ್ ಮಾಡಿ ಪೊಲೀಸ್ಗೆ ಇಟ್ಕೊಡಿ. ಅವರೇ ಒಂದು ವೇಳೆ ಪೊಲೀಸನ್ನ ನಿಮ್ ಜಾಗಕ್ಕೆ ಕರೆಸಿದ್ರೆ ನೀವು ಮಾಡ್ಬೇಕಾಗಿದ್ದಿಷ್ಟೇ, ಫಸ್ಟು ನನ್ನ ಬಳಿ ಬಂದು ಅಕ್ರಮವಾಗಿ ಬಂದು ನನಗೆ ಇಲ್ಲೀಗಲ್ ಆಗಿ ಟ್ರೆಸ್ಪಾಸ್ ಆಗಿರುವಂತ ಆ ವ್ಯಕ್ತಿಯನ್ನು ಫಸ್ಟ್ ಅರೆಸ್ಟ್ ಮಾಡಿ ಆಮೇಲೆ ನಾನು ಸ್ಟೇಷನ್ಗೆ ಬರ್ತೀನಿ. ನಮ್ಮವ್ರು ಏನ್ ಮಾಡ್ತೀವಿ ಅಂದ್ರೆ, ಪೊಲೀಸ್ನವ್ರು ಬಂದ ತಕ್ಷಣ, ಅವ್ರು ಯಾರೋ ಒಂದು ಗುಮ ಜನ ಬಂದಿದ ತಕ್ಷಣ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ. ಪೊಲೀಸನ್ನ ಕೇಳಬೇಕಾಗಿರೋದು, ಯಾರು ಈ ಜಾಗಕ್ಕೆ ಅಕ್ರಮವಾಗಿ ಕಾಲಿಟ್ಟಿದ್ದಾರೋ, ಇಲ್ಲೀಗಲ್ ಆಗಿ ಕಾನೂನು ಕೈಗೆತ್ತಿಕೊಂಡು ನನ್ನ ಜಾಗಕ್ಕೆ ಬಂದಿದ್ದಾರೋ, ಫಸ್ಟ್ ಅವನನ್ನ ಅರೆಸ್ಟ್ ಮಾಡಿ ಆಮೇಲೆ ನಾನು ಸ್ಟೇಷನ್ಗೆ ಬರ್ತೀನಿ.
ಅಲ್ಲಿವರೆಗೂ ಸ್ಟೇಷನ್ಗೆ ಹೋಗಬೇಡಿ. ಬಲವಂತ ಮಾಡಿದ್ರೆ ನೀವು ಅಲ್ಲಿನ ಎಸ್ ಪಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ Karnataka state police I G D G ಅವರಿಗೆ ಮೇಲ್ ಮಾಡಬಹುದು. ಮೇಲನ್ನು ಮಾಡಿ, ಇಮೇಲ್ ಮಾಡಿ, ಸ್ವಾಮಿ ನಾನು ಈ ರೀತಿ ತೊಂದರೆ ಅನುಭವಿಸ್ತಾ ಇದ್ದೇನೆ. ಇಲ್ಲ ಆಯಾ ಸ್ಟೇಷನ್ಗೆ ಹೋಗಿ ಅಲ್ಲಿ ಒಂದು ಸ್ಕ್ಯಾನರ್ ಹಾಕಿರ್ತಾರೆ, ಆ ಸ್ಕ್ಯಾನರ್ಗೆ ನೀವು ಏನು ಮಾಡ್ಬೋದು, ನಿಮ್ಮ ಫೀಡ್ಬ್ಯಾಕನ್ನು, ನಿಮ್ಮ ಮೆಸೇಜಸನ್ನು ತಲುಪಿಸ್ಬೋದು. ಈ ರೀತಿಯಾಗಿದ್ದರೆ ನಾವು ಸುರಕ್ಷಿತವಾಗಿರಬಹುದು. ಕಾನೂನನ್ನು ಕೈಗೆತ್ತಿಕೊಳ್ಳುವಂಥವ್ರನ್ನ ಕಾನೂನಿಗೆ ಒಪ್ಪಿಸುವ, ನೀವು ಯಾವುದೇ ರೀತಿ ಅಪರಾಧಗಳು ಮಾಡ್ತಾ ಇಲ್ಲ. ಮತಾಂತರ ಅಂತ ಯಾರಾದರೂ ಹೇಳಿದ್ರೆ ನೀವು ಕೇಳಬೇಕಾಗಿರೋದು ಆ ವ್ಯಕ್ತಿ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾನಲ್ಲ ಆ ವ್ಯಕ್ತಿಯ ಡಾಕ್ಯುಮೆಂಟ್ಸ್ ಅನ್ನ ಪರಿಶೀಲನೆ ಮಾಡ್ಲಿಕ್ಕೆ ಹೇಳಿ. ಧೈರ್ಯವಾಗಿ ಮಾತನಾಡಿ, ನೀವೇನು ಅಪರಾಧ ಮಾಡ್ತಾ ಇಲ್ಲ. ಧೈರ್ಯವಾಗಿ ಮಾತನಾಡಿದ ತಕ್ಷಣ ನನಗೆ ಯಾರೋ ಒಬ್ರು ಹೇಳಿದ್ರು, ತುಮಕೂರಿನಲ್ಲಿ ಕಲ್ಲಂಬೆಲ್ಲ ಅನ್ನುವಂಥ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾನು ಮಾತನಾಡ್ತೇನೆ, ಆ ವ್ಯಕ್ತಿ ದೌರ್ಜನ್ಯ ಮಾಡ್ತಾನೆ ನನ್ನ ಮೇಲೆ, ಹೊಡಿಲಿಕ್ಕೆ ಬರಲಿಕ್ಕೆ ಪ್ರಯತ್ನಿಸ್ತಾರೆ, ನನ್ನ ಏ ಕೆಟ್ಟ ಭಾಷೆಯಲ್ಲಿ ಅಂದರೆ ಏಕವಚನದಲ್ಲಿ ಮಾತನಾಡ್ತಾರೆ, ಇಮ್ಮಿಡಿಯೇಟ್ ಆಗಿ ನಾನು ಸ್ವರ ಎತ್ತುತ್ತೇನೆ, ನಾನು ವಾಯ್ಸ್ ಎತ್ತುತ್ತೇನೆ, ಅದಕ್ಕೆ ಸಂಬಂಧಪಟ್ಟಂಥ ಮೇಲಧಿಕಾರಿಗಳಿಗೆ ನಾನು ಇಮೇಲ್ ಮಾಡ್ತೇನೆ. ಅದರರ್ಥ ನೀವು ಸ್ವರ ಎತ್ತಿದ ತಕ್ಷಣ ನೀವೇನು ಅಪರಾಧ ಮಾಡ್ತಾ ಇಲ್ಲ, ನೀವು ಜನರಿಗೆ ಸ್ವಾಸ್ ಒಂದು ಒಂದು ಅದ್ಭುತವಾದಂಥ ಜೀವಿತವನ್ನು, ಸಮಾಜವನ್ನು ನಿರ್ಮಾಣ ಮಾಡ್ಲಿಕ್ಕೆ ಹೋಗ್ತೀರಿ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ದೇವರ ಸೇವಕರೇ, ಜ್ಞಾನವಂತರಾಗಿ ನೀವು ಹೇಳ್ಬೋದು, ನೀವೆಲ್ಲೋ ಕೂತ್ಕೊಂಡು ವಿಡಿಯೋ ಮಾಡ್ತೀರಿ, ಅಯ್ಯ ನಾನೇ ಸುಮಾರು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದ್ದೇನೆ, ಬಹಳಷ್ಟು ಸ್ಟೇಷನ್ಸ್ಗಳನ್ನ ಮೀಟ್ ಮಾಡಿದ್ದೇನೆ, ಇನ್ಫ್ಯಾಕ್ಟ್ ನಾನೇ ದೌರ್ಜನ್ಯ ಅನುಭವಿಸಿದ್ದೇನೆ, ನಾನೇ ಸುಮ್ಮ ಸುಮ್ಮನೆ ದೌರ್ಜನ್ಯ ಅನುಭವಿಸಿದ್ದೇನೆ, ನಾನೇ ಸುಮ್ಮ ಸುಮ್ಮನೆ ಕೇಸ್ಗಳು ಹಾಕಿಸ್ಕೊಂಡಿದ್ದೇನೆ, ಅವೆಲ್ಲವುಗಳನ್ನ ಕಾನೂನಾತ್ಮಕವಾಗಿ ಬಿಡುಗಡೆ ಹೊಂದಿ ಬಂದಿದ್ದೇನೆ. ಹಾಗಾಗಿ ಯಾರಾದರೂ ಸುಳ್ಳು ಕೇಸುಗಳು ಮಾಡೋದಾದ್ರೆ, ಸುಳ್ಳು ಸುಳ್ಳನ್ನು ನಿಮ್ಮ ಮೇಲೆ ಮತಾಂತರ ಅಂತ ಹೇಳೋದಾದ ಅಂತ ಆದ್ರೆ ಅಂಥವರ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ಅದು ಅಧಿಕಾರಿಗಳೇ ಆಗಿರ್ಬೋದು, ಮೇಲಧಿಕಾರಿಗಳಿಗೆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ಅಥವಾ ನ್ಯೂಸ್ ಪೇಪರ್ ನ್ಯೂಸ್ನವ್ರು ಏನಾದರೂ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದ್ರೆ, ತಪ್ಪು ತಪ್ಪು ಸುಳ್ಳುಗಳನ್ನ ಪಬ್ಲಿಷ್ ಮಾಡಿದ್ರೆ, ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತ ಡೆಲ್ಲಿನಲ್ಲಿದೆ, ಸೆಕ್ರೆಟರಿ ಆಗ್ಬೋದು, ಒಳ್ಳೆಯ ಒಂದು ಜಡ್ಜ್ ಅಲ್ಲಿ ಕೂಳ್ತಿರ್ತಾರೆ, ಅವರಿಗೆ ನೀವು ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡ್ಬೋದು. ಅಂತ ಪೇಪರ್ ಮೇಲೆ ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾದವರು ಆಕ್ಷನ್ ತೆಗೆದುಕೊಳ್ತಾರೆ. ಸೊ ಈ ರೀತಿಯಾಗಿ ನೀವು ಜ್ಞಾನವಂತರಾಗಿ ಜ್ಞಾನವನ್ನು ತಿಳ್ಕೊಳ್ಳಿ, ಜ್ಞಾನವಂತರಾಗಿ ಮುಂದುವರೆದ್ರೆ ನಿಮ್ಮ ಸೇವೆಗಳು ಸಭೆಗಳು ಯಥಾರ್ಥವಾಗಿ ಮುಂದೆ ಸಾಗುತ್ತೆ. ಕಳ್ಳವೇಷ ಹಾಕೊಂಡು ಬದುಕಬೇಡಿ, ನರಿವೇಷಗಳನ್ನ ಹಾಕೊಂಡು ಬದುಕಬೇಡಿ. ದೇವರು ನೋಡ್ಕೊಳ್ತಾರೆ, ಎಲ್ಲದೂ ಹಾಗೆ ಇರ್ಬೇಕಲ್ವಾ, ದೇವರು ನೋಡ್ಕೊಳ್ತಾರೆ ಅಂತ. ಸೊ ಹಾಗಾಗಿ ನಿಮ್ದು ದೇವರ ಸೇವೆ ಆಗಿರೋದ್ರಿಂದ, ಇದು ದೇವರ ರಾಜ್ಯ ಕಟ್ಟುವಿಕೆ ಆಗಿರೋದ್ರಿಂದ ಇದನ್ನ ಗಮನ ಇಟ್ಕೊಳ್ಳಿ. ಈಗ ಉದಾಹರಣೆಗೆ ಹುಬ್ಳಿನಲ್ಲಿ ಒಂದು ಇನ್ಸಿಡೆಂಟ್ ನಡೀತು, ಟಿವಿನಲ್ಲೆಲ್ಲ ಬಂತು, ಟಿವಿನಲ್ಲಿ ನ್ಯೂಸ್ಗಳಲ್ಲೆಲ್ಲ ಮತಾಂತರ ಮಾಡ್ತಿದ್ದಾರೆ, ಮತಾಂತರ ಮಾಡ್ತಿದ್ದಾರೆ. ಯಾವನ್ ಮತಾಂತರ ಮಾಡ್ತಿದ್ದಾನೆ?
ಕಂಪ್ಲೇಂಟ್ ಕೊಟ್ಟ ವ್ಯಕ್ತಿಯ ದಾಖಲೆಗಳು ಪರಿಶೀಲಿಸಲ್ಪಡಬೇಕು. ಯಾರು ನಿಮ್ಮ ಮೇಲೆ ಎಫ್ ಐ ಆರ್ ಮಾಡಲಿಕ್ಕೆ ಕಂಪ್ಲೇಂಟ್ ಕೊಡ್ತಾನಲ್ಲ, ಆ ವ್ಯಕ್ತಿ ದಾಖಲೆಗಳು ಬದಲಾಗಿರ್ಬೇಕು, ಕ್ರಿಶ್ಚಿಯನ್ ಅಂತ ಬದಲಾಗಿರ್ಬೇಕು. ಇಲ್ಲ ಅಟ್ಲೀಸ್ಟ್ ಆ ವ್ಯಕ್ತಿಗೆ ಡಾಕ್ಯುಮೆಂಟೇಶನ್ ಇರಬೇಕು. ಆಗ ಪೊಲೀಸ್ನವರ ಕೇಸನ್ನು ನಮೂದು ಮಾಡ್ಲಿಕ್ಕೆ ಸಾಧ್ಯ. ಸುಮ್ ಸುಮ್ಮನೆ ಕೇಸನ್ನು ನಮೂದು ಮಾಡಿ ಸ್ಟೇಷನ್ ಇದು ಜೈಲಿಗೆ ಕಳಿಸಿ, ಮತ್ತೆ ಕೋರ್ಟ್ಗಳಿಗೆ ಕಳಿಸಿ, ಅಲೆದಾಡಿ ದುಡ್ಡುಗಳಿಗೆ ಖರ್ಚು ಮಾಡಿ, ಇದು ಎಂಥ ಅಕ್ರಮ ಅನ್ಯಾಯ. ದಯವಿಟ್ಟು ಈ ಅನ್ಯಾಯಕ್ಕೆ ಒಂದು ಕ್ರಾಂತಿಯನ್ನು ಎಬ್ಬಿಸೋಣ. ಅದಕ್ಕೆ ನಾವು International Human Rights Anti Corruption Social Justice Commission ಅನ್ನು ಆರಂಭಿಸಿದ್ದೇವೆ. ಇಂತಹ ಅನ್ಯಾಯಗಳು, ಅಕ್ರಮಗಳು, ಮೋಸಗಳು, ದೌರ್ಜನ್ಯಗಳ ವಿರುದ್ಧವಾಗಿ ಧ್ವನಿ ಎತ್ತಲಿಕ್ಕೆ ನಾವು ಧ್ವನಿ ಎತ್ತೇ ಎತ್ತುತ್ತೇವೆ. ಇದೊಂದು ದೊಡ್ಡ ಕ್ರಾಂತಿಯನ್ನು ದೇಶದಲ್ಲಿ ತರ್ತೇವೆ. ಕಾನೂನನ್ನು ಕೈಗೆತ್ತಿಕೊಳ್ಳುವಂಥವ್ರನ್ನ ನಾನು ಅಭಿಮಾನಿಸುವಂಥ, ನಾನು ಪ್ರೀತಿಸುವಂಥ ನನ್ನ ದೇಶದ ಕಾನೂನು, ನನ್ನ ದೇಶದ ಸಂವಿಧಾನದ ಮೂಲಕವಾಗಿ ನಾವು ಪಾಠ ಕಲಿಸುವ. ನೀವೆಲ್ಲರೂ ಕೈ ಜೋಡಿಸಿ, ಎಲ್ಲರೂ ಧೈರ್ಯವಾಗಿರ್ರಿ, ಒಳ್ಳೇದನ್ನು ಮಾಡಿ, ಕೆಟ್ಟದನ್ನು ದೂರ ಇಡಿ. ಕೆಟ್ಟದ್ದನ್ನ ಮಾಡುವಂಥ ಜನರಿಗೆ ಕಾನೂನು ರೀತಿ ಪಾಠ ಕಲಿಸಿ ಆ ವ್ಯಕ್ತಿಯ ಬದಲಾವಣೆಗೆ ಕಾನೂನಿಗೆ ಒಪ್ಪಿಸಿಕೊಡೋಣ. ಕಾನೂನು ಆ ವ್ಯಕ್ತಿಯನ್ನ ಬದಲಾಯಿಸುವವರೆಗೂ, ಕಾನೂನು ಆ ವ್ಯಕ್ತಿಯನ್ನ ಒಳ್ಳೆಯವನಾಗಿ ಮಾಡುವವರೆಗೂ ನಾವು ಹೋರಾಡಿ, ನಾವು ಸ್ವರವಾಗಿ, ನಾವು ಮುಂದೆ ನಿಂತು ಮುಂದೆ ಹೋಗುವ. ಈ ಇನ್ಫಾರ್ಮೇಶನ್ಸ್ ಇನ್ನೂ ಬಹಳಷ್ಟು ಇನ್ಫಾರ್ಮೇಶನ್ಸ್ ನನ್ನ ಬಳಿ ಇದೆ. ಆದುದರಿಂದ ನಿಮಗೆ ಆ ಇನ್ಫಾರ್ಮೇಶನ್ಸ್ ಅನ್ನು ಕೊಡ್ತೇವೆ. ಅಲ್ಲಲ್ಲಿ ನೀವು ಲೀಗಲ್ ಸೆಮಿನಾರ್ಸ್ಗಳನ್ನ ಮಾಡಿದ್ರೆ ನಾನು ಬಂದು ಪೂರ್ಣ ಮಾಹಿತಿನ ಕೊಡ್ತೇನೆ. God bless you.